ಎಸ್ ನೋಡಿ, ಮೋದಿ ಸಂಪುಟದಲ್ಲಿ ಯಾರ್ಯಾರಿಗೆ ಈ ಮಂತ್ರಿ ಭಾಗ್ಯ ಅನ್ನೋದು ಸಿಗುತ್ತೆ ಅನ್ನೋದು ಪ್ರಶ್ನೆ ಆಗಿದೆ. ಸಾಕಷ್ಟು ಜನ ನಿರೀಕ್ಷೆಯನ್ನು ಇಟ್ಕೊಂಡಿದ್ದಾರೆ. ನಾಲ್ಕು ಬಾರಿ, ಐದು ಬಾರಿ, ಆರು ಬಾರಿ ಗೆದ್ದವರು ಇದ್ದಾರೆ. ನಮಗೆ ಈ ಬಾರಿ ಆದ್ರೂ ಸಚಿವ ಸ್ಥಾನ ಸಿಕ್ಕೇ ಸಿಗುತ್ತೆ ಅಥವಾ ಸಿಗಬೇಕು ಅನ್ನುವಂಥ ನಿರೀಕ್ಷೆಯನ್ನ ಇಟ್ಕೊಂಡಿದ್ದಾರೆ. ಮೈತ್ರಿ ಬೇರೆ ಆಗಿರೋದ್ರಿಂದ ಇನ್ನುಳಿದ ಮಿತ್ರ ಪಕ್ಷಗಳು ಕೂಡ ನಮಗೆ ಅಷ್ಟು ಬೇಕು, ಇಷ್ಟು ಬೇಕು, ಪ್ರಭಾವಿ ಖಾತೆನೇ ಬೇಕು ಅಂತ ಪಟ್ಟು ಹಿಡಿದು ಕೂತಿರೋದ್ರಿಂದ ಮಂತ್ರಿ ಭಾಗ್ಯ ಯಾರ್ಯಾರಿಗೆ ಸಿಗುತ್ತೆ ಅನ್ನೋದು ಸಹಜ ಕುತೂಹಲ. ಪ್ರಮಾಣ ವಚನ ಸ್ವೀಕರಿಸೋಕೆ ಪ್ರಧಾನಿ ಕಚೇರಿಯಿಂದ ಕರೆ ಬರಲಾಗಿದೆ. NDA ಮಿತ್ರಿ ಮಿತ್ರಕೂಟದ ಹಲವು ನಾಯಕರಿಗೂ ಕೂಡ ಕರೆ ಬಂದಿದೆ. ಪ್ರಧಾನಿ ಕಚೇರಿಯಿಂದ ಜ್ಯೋತಿರಾದಿತ್ಯ ಸಿಂಧಿಯಾಗೆ ಕರೆ ಮಾಡಲಾಗಿದೆ. H D K, Ram Manjhi, Chirag Paswan, Anupriya Patel, Jayant ಚೌಧರಿಗೂ ಕೂಡ ಕರೆ ಬಂದಿದೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ಇವರೆಲ್ಲರಿಗೂ ಕರೆ ಮಾಡಲಾಗಿದೆ ಅನ್ನೋದು ಸದ್ಯಕ್ಕೆ ಸಿಗ್ತಾ ಇರುವಂತ ಒಂದು ಮಾಹಿತಿ ಆಗಿರುವಂಥದ್ದು. ಇವತ್ತು ಪ್ರಮಾಣ ವಚನವನ್ನ ಇವ್ರುಗಳು ಕೂಡ ಮೋದಿ ಜೊತೆಗೆ ಸ್ವೀಕಾರ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಒಂದಷ್ಟು ಮಂದಿಯ ಹೆಸರು ಸದ್ಯಕ್ಕೆ ಸಿಕ್ಕಾಪಟ್ಟೆ ಓಡಾಡ್ತಾ ಇದೆ. ಅದರಲ್ಲಿ ಪ್ರಮುಖವಾಗಿ H D K, Ram Manjhi, Chirag Paswan, Anupriya Patel, Jayant Chaudhary ಇವ್ರಿಗೆಲ್ಲ ಆಲ್ರೆಡಿ ಕರೆ ಮಾಡಿಬಿಟ್ಟಿದ್ದಾರೆ. ಫೋನ್ ಮಾಡಿ ಬನ್ನಿ ಅಂತ ಹೇಳಿದ್ದಾರೆ. ನಮ್ಮ ಜೊತೆಗೆ ನೀವು ಪ್ರಮಾಣ ವಚನ ಸ್ವೀಕಾರ ಮಾಡಿ ಅಂತ ಹೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾಗಿ ಏನು ಡೆವಲಪ್ಮೆಂಟ್ ಆಗುತ್ತೆ ಅನ್ನೋದು ಮತ್ತು ಅಧಿಕೃತವಾಗಿ ಯಾವಾಗ ಅನೌನ್ಸ್ ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಯಾಕಂದರೆ ಇದು ಮೈತ್ರಿ ಸರ್ಕಾರ ಆಗಿರೋದ್ರಿಂದ ಯಾರ್ಯಾರಿಗೆ ಎಷ್ಟೆಷ್ಟು ಅವಕಾಶ ಸಿಗುತ್ತೆ ಅನ್ನೋದು ಸದ್ಯಕ್ಕಿರುವಂಥ ಪ್ರಶ್ನೆ. ಯಾಕಂದರೆ ಕೆಲವರು ನಮಗೆ ಸಿಂಹಪಾಲು ಬೇಕು ಅಂತ ಕೇಳಿದ್ದಾರೆ, ಇನ್ನು ಕೆಲವರು ನಮಗೆ ಪ್ರಬಲ ಖಾತೆಗಳೇ ಬೇಕು ಅಂತ ಕೇಳಿದ್ದಾರೆ. ಹಾಗಾಗಿ ಒಂದು ಫಾರ್ಮುಲಾ ರೆಡಿ ಮಾಡ್ಕೊಳ್ತಾರೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಆ ಫಾರ್ಮುಲಾ ಯಾವುದು, ಯಾವ ರೀತಿಯಾಗಿ ಡಿವೈಡ್ ಮಾಡ್ಕೊಳ್ತಾರೆ, ಇದು ಸದ್ಯಕ್ಕಿರುವಂಥ ಪ್ರಶ್ನೆ ಆಗಿದೆ. ಈಗಾಗಲೇ ಖಾತೆ ವಿಚಾರಕ್ಕೆ ಒಂದಷ್ಟು ಡಿಮ್ಯಾಂಡ್ ಇರೋದ್ರಿಂದ ಮೋದಿ ಇಕ್ಕಟ್ಟಿಗೆ ಸಿಕ್ಕಿದ್ದಾರೆ ಅನ್ನೋದು ಕೂಡ ಹೇಳಲಾಗ್ತಾ ಇದೆ. ಐವತ್ತೆರಡರಿಂದ ಐವತ್ತೈದು ಸಚಿವರು ಇವತ್ತು ಪ್ರಮಾಣ ವಚನ ಸ್ವೀಕಾರ ಮಾಡುವಂಥ ಸಾಧ್ಯತೆ ಇದೆ. ಅದರಲ್ಲಿ ಹತ್ತೊಂಬತ್ತರಿಂದ ಇಪ್ಪತ್ತೆರಡು ಮಂದಿ ಸಂಪುಟ ದರ್ಜೆ ಸಚಿವರಾಗಿ ಪದಗ್ರಹಣ ಮಾಡಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಉಳಿದ ಮೂವತ್ತರಿಂದ ಮೂವತ್ತೈದು ಸಂಸದರು ರಾಜ್ಯ ಖಾತೆ ಸಚಿವರಾಗಿ, ಸ್ವತಂತ್ರ ಖಾತೆ ಸಚಿವರಾಗಿ ಪ್ರಮಾಣ ವಚನ ಸ್ವೀಕರಿಸುವಂತ ಸಾಧ್ಯತೆ ಇದೆ. ಇವತ್ತು ಸಂಭವನೀಯ ಸಚಿವರ ಪಟ್ಟಿಯನ್ನು ನಾವು ನೋಡಿದಾಗ ರಾಜನಾಥ್ ಸಿಂಗ್, ಅಮಿತ್ ಶಾ, ನಿತಿನ್ ಗಡ್ಕರಿ, ಶಿವರಾಜ್ ಚೌಹಾಣ್, ಮನೋಹರ್ ಲಾಲ್ ಖಟ್ಟರ್, ಜೈಶಂಕರ್, ಜೆ ಪಿ ನಡ್ಡಾ, ಭೂಪೇಂದ್ರ ಯಾದವ್, ಪಿಯೂಷ್ ಗೋಯಲ್, ಜ್ಯೋತಿರಾದಿತ್ಯ ಸಿಂಧಿಯಾ, ಅರ್ಜುನ್ ಮೇಘವಾಲ್, ಮಾಂಡವೀಯ, ಅಶ್ವಿನ್ ವೈಷ್ಣವ್, ಜಿತಿನ್ ಪ್ರಸಾದ್, ಎಸ್ ಪಿ ಬಘೇಲ್, ಹಾಗೆಯೇ ಪಂಕಜ್ ಚೌಧರಿ, ರಾವ್ ಇಂದ್ರಜಿತ್, ಕೃಷ್ಣಪಾಲ್ ಗುರ್ಜರ್, ನಾರಾಯಣ್ ರಾಣೆ, ವೈಜಯಂತ್ ಪಾಂಡ್ಯ, ಹಾಗೆಯೇ ಅಪರಾಜಿತಾ ಸಾರಂಗಿ, ಶಂತನು ಠಾಕೂರ್, ಸುರೇಶ್ ಗೋಪಿ, ವಿಪ್ಲವ್ ದೇವ್, ಸರ್ಬಾನಂದ್, ಹರ್ದೀಪ್ ಸಿಂಗ್ ಪುರಿ, ತಾಪೀರ್ ಗಾವ್, ಸಂಜಯ್ ಬಂಡಿ ಅಥವಾ ಕಿಶನ್ ರೆಡ್ಡಿ ಇವರೆಲ್ಲರೂ ಕೂಡ ಪ್ರಮಾಣ ವಚನವನ್ನು ಸ್ವೀಕರಿಸಲಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಅದರ ಜೊತೆಗೆ ಮಿತ್ರಗಳಿಗೂ ಕೂಡ ಸ್ಥಾನಮಾನ. ಟಿಡಿಪಿಯ ರಾಮಮೋಹನ್ ನಾಯ್ಡು, ಹಾಗೆಯೇ K Ravichandran, J D U Lalan Singh, Sanjay Jha, Ramnath Thakur, ಶಿವಸೇನೆಯ ಪ್ರತಾಪ್ ರಾವ್ ಜಾಧವ್, ಎಲ್ಜೆಪಿಯ ಚಿರಾಗ್ ಪಾಸ್ವಾನ್, ಎನ್ಸಿಪಿಯ ಪ್ರಫುಲ್ ಪಟೇಲ್, ಅಪ್ನಾ ದಳದ ಅನುಪ್ರಿಯಾ ಪಟೇಲ್, ಆರ್ ಎಲ್ ಡಿಯ ಜಯಂತ್ ಚೌಧರಿ ಇವರಿಗೆಲ್ಲ ಇವತ್ತು ಪ್ರಮಾಣ ವಚನ ಬೋಧಿಸುವಂತ ಸಾಧ್ಯತೆ ಇದೆ. ಮಂತ್ರಿ ಭಾಗ್ಯ ಸಿಗುತ್ತೆ ಅಂತ ಹೇಳಲಾಗ್ತಾ ಇದೆ. ಗೊತ್ತಿಲ್ಲ, ಫೈನಲ್ ಮೂಮೆಂಟಲ್ಲಿ ಬದಲಾವಣೆಗಳು ಆದರೂ ಆಗಬಹುದು. ಅಧಿಕೃತವಾಗಿ ಅನೌನ್ಸ್ ಮಾಡುವವರೆಗೂ ಇವರಿಗೆ ಇದೇ ಖಾತೆ ಸಿಗುತ್ತೆ ಅಥವಾ ಇವರೇ ಅಧಿಕಾರವನ್ನು ವಹಿಸ್ಕೊಳ್ತಾರೆ ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕಂದರೆ ನಾನು ಆಗಲೇ ಹೇಳ್ತಾ ಇದ್ದೆ, ಎರಡು ಸಾವಿರದ ಹದಿನಾಲ್ಕು ಎರಡು ಸಾವಿರದ ಹತ್ತೊಂಬತ್ತಕ್ಕೂ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೂ ಬಹಳ ವ್ಯತ್ಯಾಸ ಇದೆ. ಈ ಹಿಂದೆವರೆಗೂ ಮೋದಿ ಅವರು ಅಥವಾ ಅಮಿತ್ ಶಾ ಅವರ ಮಾತೇ ಫೈನಲ್ ಆಗ್ತಾ ಇತ್ತು, ಅವರ ಡಿಸಿಷನ್ನೇ ಫೈನಲ್ ಆಗ್ತಾ ಇತ್ತು. ಬಟ್ ಈ ಬಾರಿ ಹಂಗಲ್ಲ, ಅಡಕತ್ತರಿಯಲ್ಲಿ ಸಿಲ್ಕೊಂಡಿದ್ದಾರೆ. ಮಿತ್ರ ಪಕ್ಷಗಳು ಡಿಮ್ಯಾಂಡ್ ಇಟ್ಟಿದೆ, ಪ್ರಬಲ ಖಾತೆಗಳು ನಮಗೆ ಬೇಕು ಅಂತ ಕೂತಿದ್ದಾರೆ. ಹಾಗೆಯೇ ಸ್ಪೀಕರ್ ಸ್ಥಾನಮಾನಗಳು ಬೇಕು ಅಂತ ಕೇಳ್ಕೊಳ್ತಾ ಇದ್ದಾರೆ. ಹೀಗಿರ್ಬೇಕಾದ್ರೆ ಯಾರ್ಯಾರಿಗೆ ಯಾವ್ಯಾವ ಸ್ಥಾನಮಾನ, ಎಷ್ಟೆಷ್ಟು ಸೀಟ್ಗಳು, ಅದು ಒಂದು ಫಾರ್ಮುಲಾ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಸೊ ಅದೆಲ್ಲದರ ಲೆಕ್ಕಾಚಾರವನ್ನು ಹಾಕಿ ಕೆಲವರಿಗೆ ಫೋನ್ ಹೋಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ.